Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಮಂಗಳವಾರ ನೈಟು. ಸೊ ಇವಾಗ ಬಿರಿಯಾನಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬಿರಿಯಾನಿ ವ್ಲಾಗ್ಸು ನೆಕ್ಸ್ಟ್ ವ್ಲಾಗೆಲ್ಲ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವತ್ತು ಸೊಪ್ಪೆಲ್ಲವನ್ನು ಸ್ವಲ್ಪ ಬಿಡಿಸ್ಕೊಂಡೆ, ಪುದೀನ ಕೊತ್ತಂಬರಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಕಸ ಎಲ್ಲ ಅಂಜಲಿ ಗುಡಿಸಿದ್ದಾಳೆ, ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡಿ ಇಕ್ಕಿದ್ದಾಳೆ. ಸೊ ನಾನು ಇವಾಗ ಕೆಲಸ ಇವಾಗ ನನ್ನ ಅಡುಗೆ ಮಾಡೋದು. ಸೊ ಚೇತು ಚಿಕನ್ ತೊಗೊಬಂದಿದ್ದಾನೆ, ಹಾಗೆ ಅಡುಗೆ ಮುಗಿಸ್ತೀನಿ. ಇವಾಗ ಫಸ್ಟು ಮನೆ ಒರೆಸ್ಕೊಂಡ್ಬಿಡ್ತೀನಿ. ಮನೆ ಒರೆಸ್ಕೊಂಡಾದ್ಮೇಲೆ ಅಡುಗೆ ಗಿಡೋಣ ಅಂಥೇಳಿ ಅಷ್ಟೇ ಇವತ್ತು ಕೆಲಸ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ ನಾನು ವ್ಲಾಗ್ನ ಈ ನಡುವೆ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಮನೆ ಫ್ರೆಂಡ್ಸ್, ಇವತ್ತಿನ ಪೂರ್ತಿ ವ್ಲಾಗ್ಸ್ನ ನೋಡಿ ಸ್ಕಿಪ್ ಮಾಡ್ದಿರೆ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಿನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಅಲ್ಲಿ ಆಲ್ ಒನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವತ್ತು ಫಸ್ಟು ಮನೆ ಒರೆಸ್ಕೊಂಡ್ಬಿಡ್ತೀನಿ. ಚೇತನ್ ಕೈಯಲ್ಲಿ ಕೊತ್ತಂಬರಿ ಪುದೀನಾನ ತರಿಸಿದ್ದೆ ನಾನು. ಅದು ಅರ್ಧಕ್ಕರ್ಧ ಹಾಳಾಗಿರುತ್ತೆ ಕೊತ್ತಂಬರಿ, ಮಳೆ ಬೆಳೆ ಬಿತ್ತಿತ್ತಲ್ವ ಹಿಂದಿನ ದಿವಸ, ಅದಕ್ಕೋಸ್ಕರ ಎಲ್ಲನೂ ಬಿಡಿಸಿ ಇಟ್ಕೋತಾ ಇದ್ದೀನಿ. ಮತ್ತು ಗ್ರೀನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡೋಣ ಅಂಥೇಳಿ. ಸೊ ಅದಕ್ಕೆ ನಾನು ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅಂಥೇಳಿ ಫಸ್ಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಾದಮೇಲೆ ನಾನು ಒಂದು ಸ್ವಲ್ಪ ಕವರಲ್ಲಿ ಎತ್ತಿಕೊಂಡು ಇನ್ನು ಸ್ವಲ್ಪ ಹಾಗೆ ಎತ್ತಿಕೊಳ್ತೀನಿ. ಸೊ ಇಲ್ಲಿ ಸಂತೆಯಿಂದ ಹೋಗ್ತಾ ತೊಗೊಂಡು ಹೋಗ್ಬೋದು, ಆದರೆ ತುಂಬ ಕಟ್ಟೆ ತೊಗೊಂಡು ಹೋಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಚೇತು ಕೈಯಲ್ಲೇ ತರಿಸಿದ್ದೆ. ಚೇತು ಕೈಯಲ್ಲಿ ತರಿಸಿದಾದಮೇಲೆ ಅಡುಗೆ ರೆಸಿಪೀಸ್ನ ಶೇರ್ ಮಾಡ್ಕೋತಾ ಇರ್ತೀನಿ. ಸೊ ಅಡುಗೆ ರೆಸಿಪಿನ ಇದರಲ್ಲಿ ಯಾವುದೇ ಅಡುಗೆ ರೆಸಿಪಿನ ತೋರಿಸಿಲ್ಲ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಸೊ ಪಾಪುದೇನು ಗೊತ್ತಾ?
ಮತ್ತು ಯಾರನ್ನ ಒಬ್ರು ಆಟ ಆಡಿಸ್ತಾ ಇರಬೇಕು. ಇನ್ನು ಮತ್ತೆ ಅವ್ನು ಬೇರೆ ಇನ್ನೂ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸ. ಇವಾಗ ಅವನಿಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಅದೆಲ್ಲ ಚೆಕ್ ಮಾಡ್ಕೋಬೇಕು. ಸೊ ಅದೆಲ್ಲ ಚೆಕ್ ಮಾಡಿ ಅವನಿಗೆ ಕುಂದರ್ಸ್ಕೊಂಡು ನಿಧಾನಕ್ಕೆ ಹೇಳ್ಕೊಡ್ಬೇಕು. ನಾನು ಓದೋ ವಿಷಯದಲ್ಲಿ ತುಂಬಾ ಸ್ವಲ್ಪ ಸ್ಟ್ರಿಕ್ಟಾಗಿ ಇರ್ತೀನಿ. ಯಾರನ್ನ ಒಬ್ಬರು ಮನೆಯಲ್ಲಿ ಮಕ್ಕಳು ಓದಿಸುವಾಗ ಸ್ಟ್ರಿಕ್ಟಾಗಿರಬೇಕು, ಇಲ್ಲಾಂದರೆ ಓದೋದಿಲ್ಲ. ಸ್ಟ್ರಿಕ್ಟ್ ಅಂದರೆ ಹೊಡಿಯೋದಲ್ಲ, ಸ್ವಲ್ಪ ನೋಡಿದ್ರೆ ನಾವು ಮಾತಾಡೋದ್ರಲ್ಲಿ ಅವ್ರು ಭಯ ಪಡಬೇಕು ಆ ಥರ. ಸೊ ನಾನು ಹೊಡೆಯೋದಿಲ್ಲ ಅವ್ರನ್ನ, ಮಕ್ಕಳನ್ನ ಜಾಸ್ತಿ ನಾನು. ಸೊ ಅದಕ್ಕೋಸ್ಕರ ಭಯ ಪಡಿಸ್ಕೊಂಡು ಹಂಗೇನೆ ಓದಿಸ್ತಾ ಇದ್ದಿದ್ದೆ. ಇವತ್ತು ವಿಡಿಯೋ ಕೊನೆಯಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಓದಿಸೋಣ ಅಂದ್ಕೊಂಡು. ಸೊ ಇವತ್ತು ಅಂಜಲಿ ಕೂಡ ಎಲ್ಲ ಪಾತ್ರೆನ ವಾಶ್ ಮಾಡ್ಕೋತಾಳೆ. ಅವಳು ನಾನು ವಾಶ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಇರೋ ಕೆಲಸಗಳೆಲ್ಲನೂ ಮುಗಿಸ್ಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಎಲ್ಲನೂ ನೋಡ್ಬೋದು, ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟ್ ಎಲ್ಲ ಕ್ಲೀನಿಂಗ್ ಆಗಿಬಿಡಲಿ ಅಂಥೇಳಿ ಕ್ಲೀನಿಂಗ್ನ ಮುಗಿಸ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ಏನು ಮಾಡ್ಬೇಕು ಇವಾಗ ನಿಮ್ಗೆ ಎತ್ಕೊಂಡು ಏನು ಮಾಡಲಿ?
ಥೂ ಥೂ ಥೂ.
ಕೆಲಸ ಮಾಡೋದು ಬೇಡ? ಹ್ಞೂ, ಯಾಕೆ? ಬಾ,
ಚೇತನ ಹೋಗಿ.
ಬರ್ತಾನೆ. ಎದ್ದಳಮ್ಮ, ಇಳಿ ಕೆಳಗಡೆ.
ಸೊ ವಾರದಲ್ಲಿ 2 ದಿವಸ ಅಂತೂ ನಾನು ಮನೆ ಒರೆಸ್ಕೊಂಡೇ ಒರೆಸ್ಕೋತೀನಿ. ಫಸ್ಟು ನಾನು ಸೋಮವಾರ ಒರೆಸ್ಕೋತೀನಿ, ಮತ್ತು ಗುರುವಾರ, ಮತ್ತು ಶನಿವಾರ, ಇಲ್ಲಾಂದರೆ ಸೋಮವಾರ. ಆ ಥರ ನಾನು ವಾರದಲ್ಲಿ 3 ಸರಿ ಅಂತೂ ಕಂಪಲ್ಸರಿ ಒರೆಸ್ತೀನಿ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು ಅಂಥೇಳಿ.
ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನಿಂಗ್ ಆಯಿತು, ಮನೆಯೆಲ್ಲ ಒರೆಸಿ ಮತ್ತೆ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೋಗಿ ಅಡುಗೆನ ಮಾಡಬೇಕು. ನೋಡಿ, ಪಾಪು ಕೂಡ ಇನ್ನು ಹೋಮ್ವರ್ಕ್ ಮಾಡಿಸ್ಬೇಕು. ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅವನಿಗೆ.
ನಾನು ಹೋಮ್ವರ್ಕ್ ಕೊಡಲ್ಲ.
ಅವನು ಎಲ್ಲದಕ್ಕೂ ಹೋಮ್ವರ್ಕ್ ಬರೆಯಲ್ಲ, ಸ್ಕೂಲ್ಗೆ ಹೋಗಲ್ಲ. ಸೊ ಇದೇ ಹೇರಾಗ ಆಡ್ತಾ ಇರ್ತಾನೆ. ಎಷ್ಟು ದಿವಸ, 15 ದಿವಸ ಆಗ್ತಾ ಬಂತು. ಸೊ ಆದ್ರೂ ಹೋಗೋದೇ ಇಲ್ಲ ಸ್ಕೂಲ್ಗೆ ಅಂತ ಹೇಳ್ತಾನೆ. ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಒರೆಸಿದ ಮೇಲೆ ಎಷ್ಟು ನೀಟ್ ಕ್ಲೀನಾಗಿರುತ್ತೆ ಗೊತ್ತಾ ಮನೆ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಮನೆ ಒರೆಸಿದ್ರೆ ತುಂಬಾ ಇಷ್ಟ. ಮನೆ ಒಂಥರ ಜಿಡ್ ಜಿಡ್ ಅಂತ ಅನ್ಸಲ್ಲ, ತುಂಬಾ ನೈಸಾಗಿರುತ್ತೆ. ಹೋಗ್ಲಿ ತೋರಿಸು ನೀನೇ, ಕ್ಲೀನಾಗಿದೆಯಾ ಮನೆ? ಸೊ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಆಯಿತು. ಬನ್ನಿ ಬೇಗ ಫಟಾಫಟ್ ಅಂತ ಅಡುಗೆನ ಮುಗಿಸ್ಕೊಬಿಡ್ತೀನಿ.
ಪಕಡ ಪಕಡ ಅಮ್ಮ, ಪಕಡ ಪಕಡ.
ಸೊ ನಾನು ಬಿರಿಯಾನಿಗೆ ರಾಯ್ತ ಮಾಡ್ಕೊಳ್ಳೋಣ ಅಂಥೇಳಿ, ಯಾಕಂದರೆ ಅದರದ್ದೇ ಬ್ಲಾಗ್ನ ನಾನು ಸಪ್ರೇಟಾಗಿ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ತುರಿಮಣೆಯಿಂದ ತುಂಬಾ ಚೆನ್ನಾಗಿ ತುರ್ಕೋಬೋದು, ಮತ್ತು ಈ ರೀತಿ ತುರಿದ್ಬಿಟ್ಟು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ರಾಯ್ತ ಅನ್ನೋದು. ಅದಕ್ಕೋಸ್ಕರ ನಾನು ಸೌತೆಕಾಯಿ ಮತ್ತು ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ, ಒಂದು ಮೆಣಸಿನ್ಕಾಯಿನ ಅದ್ರ ಜೊತೆಗೆ ಸೌತೆಕಾಯಿ ಜೊತೆನೇ ತುರ್ಕೋಬೇಕು. ಮತ್ತು ಮಕ್ಕಳ ಬಾಯಲ್ಲಿ ಸಿಕ್ಕಿದ್ರೆ ತಿನ್ನೋಲ್ಲ, ಅದಕ್ಕೋಸ್ಕರ ನಾನು ತುರ್ಕೊಂಡು ಮತ್ತು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿ ಮೊಸರು ಹಾಕಿ ಉಪ್ಪು ಹಾಕಿ ಅಷ್ಟೇ ಕಲಸಿದ್ದಿದ್ದು. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ರಾಯ್ತ. ಸೊ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಯಾವುದೇ ಹಬ್ಬ ಇರಲಿ, ನಾನ್ ವೆಜ್ ಇರಲಿ, ವೆಜ್ ಇರಲಿ, ಎಲ್ಲದಕ್ಕೂ ರಾಯ್ತ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಪಲಾವ್ಗಳಿಗೆ, ರೈಸ್ ಐಟಮ್ಗೆ ರಾಯ್ತ ಅನ್ನೋದು ಬೇಕೇ ಬೇಕಾಗುತ್ತೆ. ಫಸ್ಟೆಲ್ಲ ನಾವು ಕಟ್ ಮಾಡಿ ಮಾಡ್ಕೊತಾ ಇದ್ದಿದ್ದು. ಸೊ ಈ ನಡುವೆ ನಾನು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿ ಇರುತ್ತೆ ಅಂಥೇಳಿ. ಸೊ ಅರ್ಧ ಸೌತೆಕಾಯಿ ಮಾತ್ರ ಒನ್ ಟೈಮಿಗೆ ಮಾಡ್ಕೊಂಡಿದ್ವಲ್ಲ, ಬಿರಿಯಾನಿ ಮಾಡಿದ್ದೆ ನಾನು, ಅದಕ್ಕೋಸ್ಕರ ಆದ್ಮೇಲೆ ಒನ್ ಟೈಮಿಗೆ ಆಗುವಷ್ಟು ಒಂದು ಚಿಕ್ಕ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಹಾಕಿ, ಅಂದರೆ ತಿನ್ನೋ ಟೈಮಲ್ಲಿ ಮಾತ್ರನೇ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಂಡು ಒಂಥರ ನೀರು ನೀರಾಗ್ಬಿಡತ್ತೆ. ಇನ್ನೇನು ತಿಂತೀವಿ ಅನ್ನುವಾಗ ಎಲ್ಲ ಕಲಸಿಟ್ಬಿಟ್ಟಿರಬೇಕು. ಆಮೇಲೆ ನಾವು ಉಪ್ಪು ಹಾಕಿ ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸೌತೆಕಾಯಿ ರಾಯ್ತ ರೆಡಿ ಆಗುತ್ತೆ. ಸೊ ಇದ್ರ ಜೊತೆ ಬೇಕಾದರೆ ನೀವು ದಾಳಂಬ್ರಿಯನ್ನು ಸೇರಿಸ್ಕೋಬೋದು, ಇಲ್ಲ ಒಂದು ಕ್ಯಾರೆಟ್ ಕೂಡ ತುರಿದು ಹಾಕ್ಕೋಬೋದು. ಸೊ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಇಷ್ಟಪಡ್ತಾರೆ, ತುಂಬ ಜಾಸ್ತಿ ತರಕಾರಿ ವೆಜಿಟೇಬಲ್ ಅವೆಲ್ಲ ಹಾಕಿದ್ರೆ ಇಷ್ಟಪಡಲ್ಲ ಅಂಥೇಳಿ. ಸೊ ನಾನು ಈ ರೀತಿಯಾಗಿ ಮಾಡಿಕೊಂಡೆ. ಹಾಗೆ ಚೇತು ಕೂಡ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಅವನ ನಾನೇ ಮೊಸರು ಹಾಕಿ ನಾನೇ ಕಲಿಸ್ಕೊಡ್ತೀನಿ ಅಂಥೇಳಿ ಉಪ್ಪೆಲ್ಲ ಹಾಕಿ, ಸೊ ಇಷ್ಟು ಹಾಕಪ್ಪ ಅಷ್ಟು ಹಾಕು ಅಂಥೇಳಿ ಹೇಳ್ಕೊಡ್ತಾಯಿದ್ದೀನಿ. ಇವಾಗ ಲಾಸ್ಟಲ್ಲಿ ಬರ್ತಾನೆ, ಎಲ್ಲ ಕೆಲಸ ಆದಮೇಲೆ ಇನ್ನೊಂದು ಚಿಕ್ಕ ಕೆಲಸ ಇದ್ದಾಗ ಓಡಿ ಬಂದು ಸೊ ಹೆಲ್ಪ್ ಮಾಡೋಕಂತ ಬರ್ತಾನೆ. ಸೊ ಅವ್ರಾಗಿ ಬಂದಾಗ ನಾವು ಅವರಿಗೆ ಬೇಡ ಅಂತ ಹೇಳಬಾರ್ದು. ಸೊ ಅವ್ರ ಕೈಲೂ ಅವರು ಕಲಿಬೇಕು ಅನ್ನೋದಕ್ಕೋಸ್ಕರ ನಾನು ಆ ರೀತಿಯಾಗಿ ಅವ್ರಿಗೂ ಹೇಳ್ಕೊಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಸೌತೆಕಾಯಿ ರಾಯ್ತ.
ಸೊ ಈ ರೀತಿ
ಮಾಡ್ಕೊಂಡು ನೋಡಿ ಮತ್ತು ಹೇಗಿರುತ್ತೆ ಅಂತ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದಿರ ನೋಡಿ. ಸೊ ಓಕೆನಾ?
ಸೊ ಪೀಸ್ ಹುಡುಕ್ತಾವಳೆ ಅಂಜಲಿ. ಜಾಸ್ತಿ ಪೀಸ್ ಇದೆ, ಹಾಕೋ, ಪರವಾಗಿಲ್ಲ.
अम्मा कितना ताला है ना पाला।
ಸಾಕಾ? ತಿಂತೀಯ ತಾನೇ? ಊಟ ಮುಗಿಸ್ಬಿಟ್ಟು ಆಮೇಲೆ ಹಂಗೆ ಊಟ ಮಾಡ್ಕೊಳ್ಳೋಣ್ರೆ ಆಯಿತು ಅಂತೇಳಿ ಊಟ ಮುಗಿಸ್ಕೊಂಡ್ವಿ ಅನ್ಕೊತೀನಿ ನಾನು. ಊಟ ಮುಗಿದಾದ್ಮೇಲೆ ಎಲ್ಲ ಕೆಲಸನ ಮುಗಿಸ್ಕೊಂಡು, ಇನ್ನು ಲಾಸ್ಟಲ್ಲಿ ಎಲ್ಲ ಕೆಲಸ ಲಾಸ್ಟ್ ಕೂತ್ಕೊಂಡು, ಇನ್ನು ಬೇಗ ಕೆಲಸ ಮುಗೀತು. ಮುಗಿಸ್ಕೊಂಡಾದಮೇಲೆ ಪಾಪುಗೆ ಅಂತ ಹೇಳಿ ಹೋಮ್ವರ್ಕ್ ಬರೆಸ್ತಾ ಇದ್ದೀನಿ. ಯಾಕಂದರೆ ಇನ್ನೂ ಅವನಿಗೆ ಇನ್ನೂ ಪೂರ್ತಿ ಬುಕ್ಸ್ ಕೊಟ್ಟಿಲ್ಲ. ಸೊ ಎರಡು ಬುಕ್ಸ್ನ, ನಾಲ್ಕು ಬುಕ್ಸ್ನ ಕೊಟ್ಟು ಕಳಿಸಿದ್ವಿ. ಇನ್ನೂ ಎರಡು ಬುಕ್ಸ್ನ ಅವರೇ ಎತ್ತಿಕೊಂಡಿದ್ದಾರೆ. ಅದನ್ನು ಕೇಳಬೇಕು, ನಾನು ಇನ್ನೂ ಕೇಳಲಿಲ್ಲ. ಮತ್ತು ಹಾಗೆ ಇನ್ನು ನೆಕ್ಸ್ಟ್ ವಾರದಿಂದ ಯೂನಿಫಾರ್ಮ್ ಕಂಪಲ್ಸರಿ ಇರುತ್ತೆ, ತುಂಬಾ ಸ್ಟ್ರಿಕ್ಟ್ ಇರ್ತಾರೆ. ಇನ್ನು ನೆಕ್ಸ್ಟು ಇನ್ನು ನಮ್ಮ ಪೇರೆಂಟ್ಸ್ಗೂ ಕೂಡ ಒಳಗಡೆ ಬಿಡೋದಿಲ್ಲ, ಗೇಟ್ ಒಳಗಡೆ. ಸೊ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಒಂದು ಒಂದು ದಿವಸ ಪೂರ್ತಿ ರೂಟೀನ್ ಯಾವ್ಯಾವ ಥರ, ಸೊ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ರೂಟೀನ್ ಇರುತ್ತೋ, ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಈ ರೀತಿಯಾಗಿ ನಾನು ಅವನಿಗೆ 1 2 3 ಮತ್ತು ಲೈನ್ಸ್, ಇವಾಗ ಕೆಲವೊಂದು ನನಗೆ ಗೊತ್ತಾಗದಿರೋದು ಅದಲ್ಲ ಹಿಂಗೆ ಅಂತೇಳಿ ನನಗೆ ಹೇಳ್ಕೊಡ್ತಾನೆ. ಸೊ ಅವಾಗ ಎಲ್ಲರೂ ನಗ್ತಾ ಇದ್ವಿ. ಹಾಗೆ ಚೇತು ಕೂಡ ಈ ಕಡೆ ಹೋಮ್ವರ್ಕ್ನ ಮಾಡ್ಕೋತಾ ಇದ್ದ. ಅಷ್ಟರಲ್ಲಿ ನಾನು ಪಾಪುಗೆ ABCD ಮತ್ತು 1 2 3 3 ಅನ್ನೋದು ಒಂದು ಮೂರು ಸ್ಪೆಲ್ಲಿಂಗ್ನ ಬರೆದು ಕೊಡಿಸಿದ್ರು.
ಮಕ್ಕಳಿಗೆ ಏನು ಗೊತ್ತಾ, ಇವು ಒಂದು ದಿವಸ ಒಂದೊಂದು ಸ್ಪೆಲ್ಲಿಂಗ್ನ ಪ್ರಾಕ್ಟೀಸ್ನ ಮಾಡಿಸ್ತಾರೆ, ಒಂದು ಸರಿ ಲೈನ್ಸ್ ಹಾಕಿಸ್ತಾರೆ. ಸೊ ಆ ರೀತಿಯಾಗಿ ಹೋಮ್ವರ್ಕ್ನ ಮಾಡಿಸೋದು. ಸೊ ಇವತ್ತಿನ ನನ್ನ ಈ ಸಿಂಪಲ್ ರೂಟೀನ್ ನಿಮ್ಗೆ ಹೇಗಿತ್ತು ಮತ್ತು ಸೌತೆಕಾಯಿ ರಾಯ್ತ ಅದೆಲ್ಲ ತೋರಿಸಿದ್ದೀನಿ. ಮತ್ತು ಅಡುಗೆ ಏನು ತೋರಿಸಲಿಲ್ಲ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.